ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಕರ ರಾಶಿಯವರಿಗೆ ಸಂಬಂಧಪಟ್ಟಂಥ ಡಿಸೆಂಬರ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, ಮಕರ ರಾಶಿಯವರಿಗೆ ಗುರುಬಲ ಇರೋದ್ರಿಂದ ಹೊಸ ವ್ಯಾಪಾರ ವ್ಯವಹಾರಗಳಿಗೆ, ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಹಾಗೂ ಇನ್ನಿತರೆ ಯಾವುದೇ ಶುಭ ಕಾರ್ಯಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು, ವಾಹನ ತೆಗೆಯೋದಕ್ಕಾಗಲಿ ಇನ್ನಿತರೆ ಹೊಸ ವಿಚಾರ ವ್ಯಾಪಾರ ವ್ಯವಹಾರಗಳಿಗೆಲ್ಲಂಥ ಸಮಯ ಉತ್ತಮವಾಗಿ ಇರ್ತದೆ. ಆದರೆ ಈ ರಾಶಿಯವರು ಸಾಡೆ ಸಾತಿಯ ಅಂತಿಮ ಭಾಗದಲ್ಲಿ ಇರೋದ್ರಿಂದ, ಅಂದರೆ ಏಳುವರೆಯ ಶನಿ ಭಗವಾನರ ದೋಷ ಇನ್ನೂ ಈ ರಾಶಿಯವರಿಗೆ ಬಿಟ್ಟಿಲ್ಲ. ಶನಿವಾರಗಳಂದು ಕಟ್ಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು, ಕಪ್ಪು ನೀಲಿ ಬಟ್ಟೆ ಹಾಕಬಾರ್ದು, ಅಥವಾ ಶನಿವಾರ ಯಾವುದೇ ಹೊಸ ರೀತಿಯ ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭ ಮಾಡಬಾರ್ದು. ಶನಿ ಭಗವಾನರಿಗೆ ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಎಳ್ಳೆಣ್ಣೆ ದೀಪವನ್ನು ಹಚ್ಚಿ 8 ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ರಾಶಿಯವರು ಸಾಯಂಕಾಲ ಪ್ರಯಾಣ ಹೋಗೋದಿದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸ್ತಕ್ಕಂಥದ್ದು, ತಮ್ಮ ಒಡವೆ ವಸ್ತ್ರಗಳ ಬಗ್ಗೆ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಹನುಮಾನ್ ಚಾಲೀಸ ಪಾರಾಯಣ ಮಾಡ್ತಕ್ಕಂಥದ್ದು, ಶನಿ ಭಗವಾನರಿಗೆ ಬನ್ನಿ ಪತ್ರೆ, ಬಿಲ್ವ ಪತ್ರೆ ಹಾರವನ್ನು ಹಾಕಿಸಿ ಪೂಜೆ ಮಾಡೋದು ಶ್ರೇಯಸ್ಕರ. ಹಾಗೆ ಈ ರಾಶಿಯವರಿಗೆ 9ನೇ ಮನೆಯಲ್ಲಿ ಕೇತು ಭಗವಾನರಿರೋದ್ರಿಂದ ಆಕಸ್ಮಿಕ ಹಣಕಾಸಿನ ವಿಚಾರ ವ್ಯವಹಾರಗಳಲ್ಲಿ ಏರುಪೇರಾಗುವ ಸಾಧ್ಯತೆ ಇರೋದ್ರಿಂದ ವಿಶೇಷವಾಗಿ ಗಣಪತಿ ದೇವರಿಗೆ ಗರಿಕೆ ಪತ್ರೆ ಹಾರ ಹಾಕಿಸ್ತಕ್ಕಂಥದ್ದು ಅಥವಾ ಗರಿಕೆ ಪತ್ರೆಯನ್ನು ಅರ್ಪಣೆ ಮಾಡ್ತಕ್ಕಂಥದ್ದು ಅಥವಾ ಗಣಪತಿಗೆ ಇಷ್ಟವಾದಂಥ ನೈವೇದ್ಯಗಳನ್ನು ಇಟ್ಟು ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಥವಾ ಗಣಪತಿಯ ಮೂಲ ಮಂತ್ರವಾದಂಥ ಓಂ ಗಂ ಗಣಪತಿಯೇ ನಮಃ ಮಂತ್ರವನ್ನು ಜಪ ಮಾಡೋದು ಬಹಳ ಉತ್ತಮ. ಗುರುಬಲ ಇದ್ದರೂ ಸಹ 9ನೇ ಮನೆಯನ್ನು ಗುರು ನೋಡೋದ್ರಿಂದ ಆದರೆ ರಾಹು ಅದೇ ರೀತಿ 9ನೇ ಮನೆಯನ್ನು ನೋಡೋದು, ಕೇತು 9ನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ಬರಬೇಕಾದಂಥ ಹಣ ಆಗಿರ್ಬೋದು ಅಥವಾ ವ್ಯಾಪಾರ ವ್ಯವಹಾರಗಳೆಲ್ಲ ಆಗಿರ್ಬೋದು, ಕೆಲವು ಸಂದರ್ಭಗಳಲ್ಲಿ ಏರುಪೇರಾಗೋ ಸಮಸ್ಯೆ ಕಂಡುಬರ್ತದೆ. ಆದ್ದರಿಂದ ವಿಶೇಷವಾಗಿ ಪರಿಹಾರಗಳನ್ನು ಮಾಡ್ಕೊಂಬೋದು ಉತ್ತಮ. ಹಾಗೆ ನಿಮ್ಮ ರಾಶಿಗೆ ಸಪ್ತಮದಲ್ಲಿ ಕುಜ ಸ್ಥಿತನಾಗಿರೋದ್ರಿಂದ ಸ್ವಲ್ಪ ಎಲ್ಲ ವಿಚಾರ ವ್ಯವಹಾರಗಳಲ್ಲಿ ಅಥವಾ ಯಾರಾದರೂ ಜೊತೆ ಏನಾದರೂ ಮಾತುಕತೆ ಮಾಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಮನಸ್ತಾಪ ಉಂಟಾಗದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ಯಾಕೆಂತ ಅಂದರೆ ಕಲಹಕಾರಕ ಕುಜ ನಿಮಗೆ ಶತ್ರುವಾಗಿ ಕಟಕ ರಾಶಿಯಲ್ಲಿ ಸ್ಥಿತನಾಗಿ ನಿಮ್ಮ ರಾಶಿಯನ್ನು ನೋಡೋದ್ರಿಂದ ಕಲಹ ಕೈ ಮೀರಿ ಹೋದರೆ ಅಥವಾ ಕೋರ್ಟ್ ವ್ಯಾಜ್ಯ ಅಥವಾ ಪೊಲೀಸ್ ವ್ಯಾಜ್ಯ ಅಥವಾ ಇನ್ನಿತರೆ ಜಗಳಗಳಲ್ಲಿ ಸಮಸ್ಯೆಯನ್ನು ತಂದ್ಕೊಳ್ಳಿಕ್ಕೆ ಹೋಗಬೇಡಿ. ಆದಷ್ಟು ಕೂಲಾಗಿ ವ್ಯವಹರಿಸಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಿ. ಸಾಧ್ಯ ಆದರೆ ಸುಬ್ರಹ್ಮಣ್ಯ ದೇವರಿಗೆ ತೊಗರಿ ಬೇಳೆಯ ನೈವೇದ್ಯದ ತಿಂಡಿಯನ್ನು ಮಾಡಿಸಿ ಅರ್ಪಣೆ ಮಾಡಿ ಪೂಜೆ ಕೊಡ್ತಕ್ಕಂಥದ್ದು, ಅಥವಾ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ 9 ಸುತ್ತು ಪ್ರದಕ್ಷಿಣೆ ಹಾಕಿ ಕೆಂಪು ಹೂಗಳನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ಹಾಗೆ ವಿಶೇಷವಾಗಿ ಈ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಶನಿ ಭಗವಾನರಿರ್ತಕ್ಕಂಥ ಸಂದರ್ಭದಲ್ಲಿ ವಾಕ್ಸ್ಥಾನ ಅಂತೇಳಿ ಕರಿತೇವೆ. ಯಾರ್ದಾದ್ರೂ ಜೊತೆ ವ್ಯವಹಾರ ಮಾಡಬೇಕಾದ್ರೆ ಆವೇಶದಲ್ಲೋ ಅಥವಾ ಗಡಿಬಿಡಿಯಲ್ಲೋ ಮಾತು ತಪ್ಪಾಗಿ ಅಥವಾ ಮಾತಿನ ವೈಪರೀತ್ಯ ಉಂಟಾಗಿ ಮಾತಿನ ಸಂಕಷ್ಟಕ್ಕೆ ಸಿಲುಕದಂತೆ ಜಾಗರೂಕತೆಯನ್ನು ವಹಿಸಿ. ನಿಮ್ಮ ರಾಶಿಗೆ ಗುರುಬಲ ಇರ್ತಕ್ಕಂಥದ್ದು ಎಷ್ಟು ನಿಜನೋ ಅಷ್ಟೇ ಎಚ್ಚರಿಕೆಯನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ತೆಗೆದುಕೊಂಡು ನೀವು ನಿಭಾಯಿಸ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಈ ರಾಶಿಯವರು ಶನಿ ದೋಷದ ಪ್ರಭಾವ ಕಡಿಮೆ ಆಗುವವರೆಗೂ ಶನಿವಾರಗಳಂದು ಶನಿದೇವರಿಗೆ ತಪ್ಪದೇ ಪೂಜೆ ಕೊಡ್ತಾ ಹೋಗೋದು ಬಹಳ ಉತ್ತಮ. ಸಾಧ್ಯ ಆದರೆ ಆಂಜನೇಯ ದೇವಸ್ಥಾನ ಅಥವಾ ಈಶ್ವರನ ದೇವಸ್ಥಾನ ಅಥವಾ ಮಹಾಕಾಳಿ ದೇವಸ್ಥಾನಗಳಲ್ಲಿಯೂ ಪೂಜೆಯನ್ನು ಮಾಡಿಸ್ಬೋದು. ಅಥವಾ ಅಯ್ಯಪ್ಪ ಸ್ವಾಮಿ ದೇವರಿಗೂ ಪೂಜೆ ಕೊಡೋದ್ರಿಂದಲೂ ಶನಿ ದೋಷದ ಪ್ರಭಾವ ಕಡಿಮೆ ಆಗುತ್ತೆ. ಆದರೆ ಏಳುವರೆಯ ಶನಿ ದೋಷ ಕಳೆಯೋದಿಲ್ಲ, ಇನ್ನೂ ತುಂಬ ಟೈಮ್ ಇದೆ. ಬರುವ ಏಪ್ರಿಲ್ ನಂತರ ಈ ಶನಿ ದೋಷದ ಪ್ರಾಬಲ್ಯತೆ ಕಡಿಮೆ ಆಗುತ್ತೆ. ಏಳುವರೆಯ ಶನಿಯ ದೋಷ ನಿಮಗೆ ಬಿಡುಗಡೆ ಆಗಲಿಕ್ಕೆ ಕಾರಣ ಇದೆ. ವಿಶೇಷವಾಗಿ ನಿಮ್ಮ ಭ್ರಾತೃ ಜೊತೆ ಅಂದರೆ ಸಹೋದರರ ಜೊತೆ ಸಹ ವ್ಯವಹರಿಸುವಾಗ ತುಂಬ ಎಚ್ಚರಿಕೆಯನ್ನು ವಹಿಸಿ. ಯಾವುದಾದ್ರೂ ಹೊರಗಡೆಯಿಂದ ಹಣ ಬರ್ತತೆ ಅಂದರೆ ನೋಡಿಕೊಂಡು ವ್ಯವಹಾರ ಮಾಡಿ, ಎಚ್ಚರಿಕೆ ವಹಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.